ಮಾಡಿ ಬಾಯಿಗಿಡಕಟ್ಟ ನಮ್ಮ ಕಡೆ ಐತಿ. ಹೌದ್ರಿ? ಆದ್ರ ಒಳಗ ರಕ್ತ ಆಗುದು ಅದು ಭಗವಂತನ ಕೈಯಾಗ ಐತಿ, ಇದನ್ನ ಮರಿಬಾರ್ದು ನಾವ್ಯಾರು. ಯಾಕೆ ಐತ್ರಿ? ಪರಮಾತ್ಮ ಕೊಡುವುದು. ಇಷ್ಟೆಲ್ಲ ನಮಗ ಪರಮಾತ್ಮ ಕೊಟ್ಟಾನ. ಹೌದ್ರಿ? ನೋಡ್ರಿ, ತಲೆ ಕೊಟ್ಟಾನ, ತಲೆಯಾಗ ಚಂದ ಅಂತ ಕೂದ್ಲ ಕೊಟ್ಟಾನ. ಹೌದ್ರಿ? ಕೂದಲೆಲ್ಲ ಇಲ್ಲ ಅಂತಂದ್ರ ಚಿತ್ರ ಹೇಳ್ತೀನಿ ನಾನು ನಿಮ್ಗೆ. ಹೌದ್ರಿ? ಕಣ್ಣ, ಮೂಗ, ಬಾಯಿ ಎಲ್ಲಿರ್ಬೇಕು ಅಲ್ಲೇ ಇಟ್ಟ ನಾವು. ಒಂದ್ ಈಟ್ ಹೆಚ್ಚ ಕಮ್ಮಿ ಮಾಡಿದಂತಂದ್ರ ಬ್ಯಾಡ, ಕಣ್ಣ ಇಲ್ಲಿ ಕೊಟ್ಟಾನು, ಕಣ್ಣಿನ ಮ್ಯಾಗ ಬಾಯಿ ಇಟ್ಟಿದ್ದಂದ್ರ ಅನ್ನ ಸಾರ ಕಳಿಸಿ ಉಣ್ಣುವಾಗ ಸಾರ ಕಣ್ಣಾಗ. ಹೌದ್ರಿ? ಭಗವಂತ ಎಲ್ಲ ಕೊಟ್ಟಾನ. ಇಷ್ಟೆಲ್ಲ ಕೊಟ್ಟ ಬಳಿಕ ಅವನ ಋಣ ಯಾವ ರೀತಿ ತೀರಿಸ್ಬೇಕು? ಯಾಕೆ ಕೊಟ್ಟಾವ ಕಂಡಿಲ್ಲ ನಮಗ. ಏನಾಗೇನ್ರಿ? ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಹೋಗ್ಬಿಟ್ಟನು. ಇಲ್ಲೇ ಅನ್ನೋದು ಗೊತ್ತಿಲ್ಲ. ಆದ್ರೂ ಕೊಟ್ಟವರ ಋಣ ನಾವು ಇಟ್ಕೋಬಾರದು ಅಂತ ಬಳಿಕ ಆ ಋಣವನ್ನು ತೀರ್ಸ್ಬೇಕಂದ್ರೆ ಎಲ್ಲಿ ತೀರ್ಸ್ಬೇಕಂದ್ರ ಈ ಮಲ್ಲಿಕಾರ್ಜುನ ಸ್ಥಾನಕ್ಕೆ ಬಂದು ನಾವು ದಾನ ಧರ್ಮ ಪರೋಪಕಾರ ಮಾಡಿದ್ರೆ ನಾವು ತೀರಿಸ್ಬೋದು. ಅವನು ಸಾಕ್ಷಾತ್ ನಿಂತಾನ್ರಿ. ಶ್ರೀಶೈಲ ಮಲ್ಲಿಕಾರ್ಜುನ ಬಂದು ಸಾಕ್ಷಾತ್ ನಿಮ್ಮ ಊರೊಳಗೆ ನಿಲ್ಸ್ಯಾನ. ಹೌದ್ರಿ? ನಾವ್ ಎಲ್ಲಿ ಹೋಗ್ಬೇಕಾಗಿಲ್ಲ. ಎರಡನೇ ಶ್ರೀಶೈಲ ಎಲ್ಲಿ ಐತೆ ಅಂದ್ರೆ ಮಂಗಸೂಳಿ ಊರಾಗ ಐತೆ ಅಂತ ನಾವು ತಿಳ್ಕೊಬೇಕು. ಮಂಗಸೂಳಿ ಊರಾಗ ಐತೆ ಅಂತ ನಾವು ತಿಳ್ಕೊಬೇಕು. ನೋಡಿ, ಎಂತ ಸ್ಥಾನ ಹೋಗಿ ಎಂತಾದಾತು, ಸ್ವರ್ಗಕ್ಕಿಂತ ಮಿಗಿಲಾಯ್ತು, ಕೈಲಾಸನ ಆಗೈತಿ. ಹೌದ್ರಿ? ಇಷ್ಟೆಲ್ಲ ಜನ ಕುಂತು ಮಾಡಿ ಮಹಾತ್ಮರು ಬಂದಾರ. ಅದಕ್ಕೆ ಹೇಳಿಲ್ಲ, ಮಹಾತ್ಮರು ಎಲ್ಲಿರ್ತಾರೋ ಅದು ಕೈಲಾಸ ಅಂತ ಹೇಳ್ತಾರೆ. ಹೌದ್ರಿ? ಭಕ್ತರು ನೀವೆಲ್ಲಿರ್ತಾರೆ, ಇದೆಲ್ಲ ಸ್ವರ್ಗ, ಭಗವಂತನ ಸ್ಥಾನ ಆಗ್ತದ. ಅದಕ್ಕೆ ಇಷ್ಟೆಲ್ಲಾ ಜನ ಬಂದು ಈ ಪುಣ್ಯ ಭೂಮಿಯೊಳಗೆ ಕುಂತ ನಾಲ್ಕು ನುಡಿ ಕೇಳ್ತೀರಿ. ಹೌದ್ರಿ? ಮಂತ್ರ ಮುಗ್ಧವಾಗಿರ್ತಕ್ಕಂಥ ಪ್ರಸಾದವನ್ನು ಉಂಡು ಅಂತಂದ್ರೆ ಅಂತಃಕರಣ ಶುದ್ಧ ಆಗ್ತದ, ಚಲೋ ಅರಿವು ಬರ್ತದ. ಹೌದ್ರಿ? ಅಂತ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ನಡ್ಸ್ಕೊಂಡು ಬಂದಿದ್ದೀರಿ. ಒಂದ್ ಏನ್ ಹೇಳೋದಂತಂದ್ರ ಇದು ಸಾಮಾನ್ಯ ಮಂದಿರ ಅಲ್ಲ. ಹೌದ್ರಿ? ಇಷ್ಟೆಲ್ಲಾ ಮಂದಿನ ಜಗ್ಗಿ ತಂದು ಕುಣಿಸೈತಿ ಅಂತಂದ್ರ ಸಾಕ್ಷಾತ್ ಸಾಕ್ಷಾತ್ ಭಗವಂತ ಬಂದು ನೆಲೆಸ್ಯಾನ ಇದೆಲ್ಲ ನಡೆದೈತ ಹೊರತಾಗಿ ಹಂಗ ನಡೆದಿಲ್ಲ. ಹೌದ್ರಿ? ಸಾಕ್ಷಾತ್ ಪರಮಾತ್ಮ ಬಂದು ಕುಂತಾನ ಇಲ್ಲಿ, ಕೈ ಮಾಡಿ ಕರೆಯಕತ್ತಾನ. ಹೌದ್ರಿ? ಅದಕ್ಕ ಅಂತ ಭಗವಂತ ಇಲ್ಲಿ ನೆಲೆಸ್ಯಾನ ಅಂದ ಬಳಿಕ ನಮ್ಮ ಕೈಲಿ ಏನ್ ಆಗ್ತದ, ಹೂವಲ್ಲ, ಹೂವಿನ ಪಕಳೆಲ್ಲ, ಒಂದು ಹನಿ ನೀರಾದ್ರೂ ಸಹ ಬಂದು ನಾವು ಕರೆಯದೆ, ಏನ್ರಿ, ಯಾರು ಕೇಳದೆ ಕರೆಯದೆ ಯಾರು ದಾನ ಧರ್ಮವನ್ನು ಮಾಡ್ತಾರೋ ಅವರೇ ಭೂಮಿ ಮೇಲೆ ಹುಟ್ಟಿದಕ್ಕ ಸಾರ್ಥಕ ಬದುಕನ್ನು ಸಾಗಿಸ್ತಾರ. ಅದಕ್ಕಾಗಿ ತಾವೆಲ್ಲ ಏನ್ ಮಾಡ್ಬೇಕಂದ್ರೆ ತನು ಮನ ಧನದಿಂದ ಏನ್ ಸಾಧ್ಯ ಆಗ್ತದ ಅಷ್ಟು ಆ ಭಗವಂತನಿಗೆ ಅರ್ಪಣೆ ಮಾಡಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಮ್ಮ ಊರಾಗ ಆಗತ್ತೈತೆ ಅಂತ ತಿಳ್ಕೊಂಡು ನೀವು ಹೆಮ್ಮೆ ಹೆಮ್ಮೆ ಪಡಬೇಕು. ಹೌದ್ರಿ? ಕಾರ್ಯಕ್ರಮವನ್ನು ಬೆಳೆಸ್ಬೇಕು. ಕಾರ್ಯಕ್ರಮ ಮಾಡೋರು ನಾವೇನ್ ಮಾಡ್ಬೇಕ್ರಿ? ಬೆಳೆಸ್ಬೇಕು. ಯಾಕಂದ್ರೆ ಮುಂದಾಗೆಲ್ಲ ಮಾಡೋರು ಅವರೇ ಇರ್ತಾರ, ಅವ್ರಿಗೆ ಒಂದು ಪ್ರೋತ್ಸಾಹ ನೀಡಬೇಕಾಗ್ತದ. ಆ ನಿಟ್ಟಿನೊಳಗೆ ನಮ್ಮ ಚಿದಾನಂದ ಮಾಳಿಯವರು ಮತ್ತಿತರು. ಹೌದ್ರಿ? ಇವೆಲ್ಲ ಏನ್ ಇರ್ತಾರ ನೋಡ್ರಿ, ಇವೆಲ್ಲ ಇವೇನ್ ಗುಡಿಗೆ ನಿಲ್ಬೇಕಾದ್ರೆ ಹೆಂಗ್ ಸ್ತಂಭ ಬೇಕು, ಕಂಬಗಳ ಹಂಗ ಇವೆಲ್ಲ ಕಂಬ ಇದ್ದಂಗ. ಹೌದ್ರಿ? ಈ ಕಾರ್ಯಕ್ರಮ ಆಗ್ಲಿ ಇದೆಲ್ಲ ನಡಿಬೇಕಂದ್ರೆ ಕಂಬ ಇದ್ದಂಗ. ಅವ್ರಿಗೆಲ್ಲ ನಿಮ್ಗೆ ಇದೇ ರೀತಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ಲಿ ಅಂತ ಹೇಳಿ ಎಲ್ಲಾರು ಜೋರಾಗಿ ಗೌರವ ಚಪ್ಪಾಳೆ ಬಿಡ್ರಿ ಅವ್ರು. ಅವ್ರಿಗೆ ಒಂದು ಬೆಂಬಲ ನಾವು ಕೊಡ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೆದ್ರೆ ನಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರದ ಅರಿವೊಳಗೆ ಬರ್ತಾರ ಅವ್ರು. ಹೌದ್ರಿ? ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಿಗಬೇಕಂದ್ರೆ ಎಲ್ಲಿ ಪ್ಯಾಟ್ಯಾಗ ಮಾರಂಗಿಲ್ಲ ಸಂಸ್ಕಾರ. ಏನ್ ಬೆಂಗಳೂರು ಸಿಟಿಯಾಗ ಕೊಡ್ತಾರೆ? ಯಾವ ಪ್ಯಾಟಿ ಒಳಗೂ ಸಂಸ್ಕಾರ ಕೊಡೋದಿಲ್ಲ. ಪ್ಯಾಟಿ ಒಳಗ, ಬಜಾರ್ ಒಳಗ ನಿಮ್ಮ ಅಸಂಸ್ಕೃತಿಯನ್ನ ಮಾಡಕ್ ಶುರು ಮಾಡ್ಯಾರ ಅವ್ರು. ಹೌದ್ರಿ? ಸಂಸ್ಕಾರವನ್ನ ಏನ್ ಮಾಡ್ತಾರ? ನಾಶ ಮಾಡುವಂತ ಮಾಡ್ತಾರ. ಆದ್ರ ಸಂಸ್ಕಾರವನ್ನ ಕೊಡುವಂಥದ್ದು ಯಾವ ಸ್ಥಾನ ಅಂತಂದ್ರ ಇಂಥ ಮಠ ಮಂದಿರಗಳೇ ಕಾರಣ, ಅಂತ ಗುರು ಹಿರಿಯರೇ ಕಾರಣ. ಅದಕ್ಕೆ ಹೇಳ್ತಾರ, ಮಠದೊಳಗೆ ಗುರು ಚಂದ, ಮನೆಯೊಳಗೆ ಹಿರಿಯ ಚಂದ. ಹಿಂಗ ನಿಮ್ಮ ಊರಾಗಂತೂ ಎಲ್ಲಾನು ಐತಿ. ಹಿರಿಯರು ಅದಾರ, ಅಷ್ಟೇ ಒಳ್ಳೆಯವರು, ಗುರುಗಳು ಅದಾರ. ಎಲ್ಲಾ ರೀತಿಯ ಕಾರ್ಯಕ್ರಮ ಒಂದು ತಿಂಗಳ ಪರ್ಯಂತರ ಹೆಂಗ ಆತು ಅಂತಂದ್ರ, ಮುತ್ತುಗಳನ್ನ ಹೆಂಗ ಜೋಡಿಸ್ತಾರೋ ಅಷ್ಟೇ ಸುಂದರವಾಗಿ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೀವೆಲ್ಲ ಮಾಡಿ ತೋರಿಸಿದಿರಿ. ನಿಮಗೆಲ್ಲ ಭಗವಂತ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸುಖ, ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ, ಇದೇ ರೀತಿ ಮಹಾನ್ ಕಾರ್ಯಕ್ರಮಗಳನ್ನು ನೀವೆಲ್ಲ ಮಾಡಿ, ಒಂದಲ್ಲ ಎರಡಲ್ಲ, ಸಾಕ್ಷಾತ್ ಶಿವನ ಬಂದು ಕೂತಾನೇನೋ ಅನ್ನೋ ಹಂಗ ಕೂತೈತ್ರಿ ಮುಂದೆ ಮೂರ್ತಿ ನೋಡಿ. ಸಾಕ್ಷಾತ್ ಶಿವನ ಬಂದು ಕೂತಾನೇನೋ ಅನ್ನೋ ಹಂಗ ಕಾಣ್ತದ. ಹಂಗ ಕಳೆ ಐತಿ ನೋಡ್ರಿ. ಇಂಥ ಮೂರ್ತಿನ ನಾನು ನೋಡಿ ಎಲ್ಲೋ. ಹೌದ್ರಿ, ಅಷ್ಟು ಮುಖದೊಳಗೆ ಲಕ್ಷ.